ನೀವೇನಾದ್ರು ಥೈಲ್ಯಾಂಡ್ ಹೋದ್ರೆ ಎಲ್ಲೆಲ್ಲಿ ಹೋಗ್ಬೋದು, ಯಾವ ಜಾಗ ನೋಡ್ಬೋದು ಅನ್ನೋದನ್ನ ನಾನು ಲಿಸ್ಟ್ ಮಾಡಿದ್ದೀನಿ. ಥೈಲ್ಯಾಂಡ್ ಪಟಾಯದಲ್ಲಿ ನೋಡಿ ಈ ಲಿಸ್ಟ್ ಇದಾವೆ. ಇದನ್ನೆಲ್ಲ ನೀವು ಸ್ಕ್ರೀನ್ ಶಾಟ್ ಎತ್ಕೊಂಡು ಆಮೇಲೆ ಅದನ್ನ ಝೂಮ್ ಮಾಡಿ ನೋಡ್ಕೊಳ್ಳಿ ನೀಟಾಗಿ. ಇದು ಬ್ಯಾಂಕಾಕ್ ಲಿಸ್ಟ್ ನೋಡ್ಕೊಳ್ಳಿ, ಇದು ಕಾಣಿಸ್ತಿದೆ ನಿಮ್ಗೆ. ಇದು ಕೂಡ ನಿಮ್ಗೆ ಈಸಿ ಆಗ್ಲಿ ಅನ್ನೋ ಕಾರಣಕ್ಕೆ ಮಾಡಿದೀನಿ. ಇದಾದ್ಮೇಲೆ ನೆಕ್ಸ್ಟ್ ಪುಕೆಟ್ದು, ಥೈಲ್ಯಾಂಡ್ ಅಲ್ಲಿ ಪಟಾಯ, ಬ್ಯಾಂಕಾಕ್, ಪುಕೆಟ್ ಮೂರ್ದು ಮೆನ್ಷನ್ ಮಾಡಿದೀನಿ. ನೀವು ಎಲ್ಲೆಲ್ಲಿ ಹೋಗ್ಬೇಕು ಅಂತ ಸ್ಕ್ರೀನ್ ಶಾಟ್ ಎತ್ಕೊಳ್ಳಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಪಟಾಯದಲ್ಲಿರುವಂತಹ ಒಂದು ವಾಕಿಂಗ್ ಸ್ಟ್ರೀಟ್ ನ ತೋರಿಸ್ತಾ ಇದ್ದೀನಿ. ವಾಕಿಂಗ್ ಸ್ಟ್ರೀಟ್ ಒಳಗಡೆ ಇವಾಗ ನಾವು ಗಾಡಿನಲ್ಲಿ ಹೋಗ್ತಾ ಇದೀವಿ. ಹೋಗ್ತಾ ಹಂಗೆ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡ್ಕೊಂಡು ವಿಡಿಯೋನ ಎಡಿಟ್ ಮಾಡಿ ಆಮೇಲೆ ವಾಯ್ಸ್ ಓವರ್ ಕಟ್ಟಿ ವಾಯ್ಸ್ ಓವರ್ ಅಲ್ಲಿ ಮಾತಾಡ್ತಾ ಇದ್ದೀನಿ. ನೋಡಿ ವಾಕಿಂಗ್ ಸ್ಟ್ರೀಟ್ ನ ಒಳಗಡೆ ಯಾವ ತರ ಕಾಣುತ್ತೆ ಡೇ ಟೈಮ್ ಅಲ್ಲಿ ಅಂತ ತೋರಿಸ್ತಾ ಇದ್ದೀನಿ. ಇದೇನ್ ನೋಡ್ತಾ ಇದ್ರಲ್ಲ, ಇದು ಡೇ ಟೈಮ್ ಅಲ್ಲಿ ಹಿಂಗೆಲ್ಲ ಸೌಂಡ್ಲೆಸ್ ಆಗಿ ಸೈಲೆಂಟ್ ಆಗಿ ನೀಟಾಗಿ ಕಾಣುತ್ತೆ. ಅದೇ ಈ ಒಂದು ರೋಡ್ ನೈಟ್ ಆದ್ಮೇಲೆ ಯಾವ ತರ ಚೇಂಜ್ ಆಗುತ್ತೆ ಅಂತ ನಾನು ಮತ್ತೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಹಂಗೆ ನೋಡಿ. ನಾವಿವಾಗ ಬೈಕ್ ಅಲ್ಲಿ ಬೈಕ್ ನ ರೆಂಟಿಗೆ ಮಾಡಿದೀವಿ. ಆ ಬೈಕ್ ನ ತಗೊಂಡು ಬೈಕ್ ಇಂದ ವಿಡಿಯೋ ಮಾಡ್ಕೊಂತ ಹೋಗ್ತಾ ಇದೀವಿ.
ಇದೆಲ್ಲ ಕೆಲವೆಲ್ಲ ಸ್ಕ್ಯಾಮ್ ಇರ್ತವೆ ಸರ್. ಸ್ನಾನ ಮಾಡೋದು ತೋರಿಸ್ತೀವಿ, ಮಾಡೋದು ತೋರಿಸ್ತೀವಿ ಅಂತಾರೆ, ಎಲ್ಲ ಫೇಕು ಸರ್.
ಆ ನಿಮ್ಗೆ ಏನಾದ್ರು ಸಖತ್ತಾಗಿ ಎಂಜಾಯ್ ಮಾಡ್ಬೇಕು, ಪಾರ್ಟೀಸ್ ಮಾಡ್ಬೇಕು, ಒಂಥರ ಮೋಜು ಮಸ್ತಿ ಮಾಡ್ಬೇಕು ಅನ್ನೋದಾದ್ರೆ ಹತ್ರದಲ್ಲಿ ಯಾವ್ದಾದ್ರು ಔಟ್ ಆಫ್ ಕಂಟ್ರಿ ಪ್ಲಾನ್ ಮಾಡ್ಕೊಬೇಕಂದ್ರೆ ಇಂಡಿಯಾದಲ್ಲಿ ಇರೋರಿಗೆ ಹತ್ರ ಅಂದ್ರೆ ಅದನ್ನ ನಮ್ಗೆ ಅಬ್ವಿಯಸ್ಲಿ ಅದು ಬ್ಯಾಂಕಾಕು, ಪಟಾಯನೇ.
ಸರ್ ಅದು ಬೇರೆ ಇದಾವೆ ಸರ್, ಅದು ಹೋಗೋಣ ಸರ್. ಅಲ್ಲಿ ನೈಟ್ ಇಲ್ಲೆಲ್ಲ ತೋರಿಸೋದೆಲ್ಲ ಫ್ರಾಡೇ ಸರ್. ಸರ್ ಏ come this side, you don't know.
ಸೊ ಮೂರು ಮೂರುವರೆ ಅವರ್ ಇಲ್ಲ ನಾಲ್ಕು ಅವರ್ ಏರ್ ಜರ್ನಿಲಿ ಆರಾಮಾಗಿ ನಾವ್ ಇಲ್ಲಿ ಬರ್ಬೋದು. ಬಂದ್ಮೇಲೆ ಇಲ್ಲಿರುವಂತ ಒಂದು ಎಂಟರ್ಟೈನ್ಮೆಂಟ್ ನ ಎಂಜಾಯ್ ಮಾಡ್ಬೋದು. ನಮ್ಗೆ ಯೂಶುವಲ್ ಆಗಿ ಇಂಡಿಯಾ ಒಳಗಡೆ ಅಂದ್ರೆ ಗೋವಾ ತುಂಬಾ ಜನ ಪ್ರಿಫರ್ ಮಾಡ್ತಾರೆ, ಪಾರ್ಟೀಸು, ನೈಟ್ ಪಾರ್ಟೀಸು, ಎಂಜಾಯ್ಮೆಂಟ್ ಅಂದ್ರೆ.
Max ಅಂತ ಮುಂದೆ ಇತ್ತು ಸರ್ ಅದು, ಅವಾಗ ತುಂಬ ಹಳೇ ಪಬ್ ಅದು. ಈಗ ಅದು ಮುಚ್ಚಿಬಿಟ್ರಂಗೆ ಮಾಡ್ತಾರೆ.
ಅದನ್ನ ಬಿಟ್ಟು ಔಟ್ ಆಫ್ ಕಂಟ್ರಿ ಅಂತ ಬಂದಾಗ ಪಟಾಯನೇ ಫೇಮಸ್.
ಇದೆ ಸರ್, ಆದರೆ ನಡ್ಕೊಂಡು ಬರ್ಬೇಕು ಸರ್ ಅಲ್ಲಿ.
ತುಂಬಾ ಜನ ಇಂಡಿಯನ್ಸ್ ಈ ಒಂದು ಪಟಾಯಕ್ಕೆ ಬರ್ತಾರೆ ಮೋಜು ಮಸ್ತಿ ಮಾಡೋದಿಕ್ಕೆ.
ಹಾಂ ಸರ್, ಹಾಂ sir.
ನೋಡಿ ವಾಕಿಂಗ್ ಸ್ಟ್ರೀಟ್ ಒಳಗಡೆ ಯಾವ ತರ ಕಾಣುತ್ತೆ ಅಂತ ನಾನು ನಿಮ್ಗೆ ಡೇ ಟೈಮ್ ಅಲ್ಲಿ ತೋರಿಸ್ತಾ ಇದೀನಿ. ಲೆಫ್ಟ್ ಟು ರೈಟ್ ಎಲ್ಲ ನಿಮ್ಗೆ ರೆಸ್ಟೋರೆಂಟ್ಗಳಿದಾವೆ, ಪಬ್ಗಳಿದಾವೆ, ಗೋಗೋ ಬಾರ್ಗಳಿದಾವೆ, ಕ್ಲಬ್ಗಳಿದಾವೆ, ಎಲ್ಲಾನು ಇದಾವೆ.
ಹಾಂ sir. Only seeing sir, not doing.
ನೋಡಿ ಯಾವ ತರ ಇದೆ ಅಂತ ತೋರಿಸ್ತಾ ಇದೀನಿ. ಇದು ಡೇ ಟೈಮ್. ಆಮೇಲೆ ಡೇ ಟೈಮ್ ನಿಮ್ಗೆ ಗಾಡಿಗಳು ಓಡಾಡಕ್ ಅವಕಾಶ ಮಾಡ್ಕೊಡ್ತಾರೆ ಈ ಒಂದು ಸ್ಟ್ರೀಟ್ ಅಲ್ಲಿ, ಈ ಒಂದು ರೋಡ್ ಅಲ್ಲಿ. ಅದೇ ನೈಟ್ ಆಯ್ತು ಅಂತಂದ್ರೆ ಬರೀ ನಡ್ಕೊಂಡು ಓಡಾಡಬೇಕು, ಯಾವುದೇ ರೀತಿಯಾಗೂ ಕೂಡ ಗಾಡಿಗಳು ಓಡಾಡಕ್ಕೆ ಅವಕಾಶ ಕೊಡಲ್ಲ.
ಇದು ಲೀಲಾ ಕ್ಲಬ್ ಅಂತ ಹೊಸದಾಗಿದೆ ಸರ್, ಮೊದಲು ಇರಲಿಲ್ಲ ಸರ್ ಇದು.
ಲೆಫ್ಟ್ ಅಲ್ಲಿ ಲೀಲಾ ಕ್ಲಬ್ ಅಂತ ಕಾಣಿಸ್ತಿದೆ ನಿಮ್ಗೆ.
ಅಲ್ಲೆಲ್ಲ ನೈಟ್ ನೋಡಿ ಸರ್, ಎಲ್ಲ ಲೈಟ್ ಆನ್ ಮಾಡಿ ಜಿಗಿ ಜಿಗಿ ಅನಿಸ್ತಾ ಇರ್ತದೆ ಸರ್ ಫುಲ್ಲು.
ಇದ್ರ ಸಪರೇಟ್ ವಿಡಿಯೋ ಆಲ್ರೆಡಿ ಮಾಡಿ ಹಾಕಿದ್ದೀನಿ ಯೂಟ್ಯೂಬ್ ಅಲ್ಲಿ, ತುಂಬಾ ಜನ ನೋಡಿದಿರ ಅದನ್ನ, ಆ ಖುಷಿ ಆಯ್ತು.
ಎಲ್ಲ ಆಲ್ಟ್ರ್ ಮಾಡಿ ಕೆಲಸ ನಡೀತಿರ್ಬೇಕು, ಇನ್ನೂ ಓಪನ್ ಮಾಡಿ.
ಇದು ಲೀಲಾ ಕ್ಲಬ್ ಹೊಸದಾಗಿ ಓಪನ್ ಆಗಿರೋ ಸಿಕ್ಕಾಪಟ್ಟೆ ಫೇಮಸ್. ಹಂಗೆ ಮುಂದೆ ಅದರ ರಾಸ್ ಅಂತ ಬೇರೆ ಒಂದಿದೆ. ಇನ್ನು ಹೋಗ್ತಾ ಹೋಗ್ತಾ ಸುಮಾರು ಕ್ಲಬ್ಗಳು, ಪಬ್ಗಳೆಲ್ಲ ಇದಾವೆ. ಆಮೇಲೆ ಈ ತರ ಈ ರೋಡ್ ಪಕ್ಕ ಪಕ್ಕನೆ ಲೆಫ್ಟ್ಗೆ ಸಬ್ ರೋಡ್ಗಳು ಇದಾವೆ ಸುಮಾರು. ಅದ್ರೊಳಗಡೆನು ಗೋಗೋ ಬಾರ್ಸು, ಸಿಕ್ಕಾಪಟ್ಟೆ ರೆಸ್ಟೋರೆಂಟ್ಗಳು ಅವು ಇವು ಸುಮಾರು ಇರ್ತವೆ. ಮೆಕ್ಡೊನಾಲ್ಡ್ಸ್ ಕೂಡ ಇದೆ ಈ ಒಂದು ರೋಡಲ್ಲಿ. ಈಗ ಪರವಾಗಿಲ್ಲ, ಕೊರೋನಾ ಟೈಮಲ್ಲಿ ಒಂದ್ಸಲಿ ನಾನು ಬಂದಾಗ ಫುಲ್ ಖಾಲಿ ಖಾಲಿ ಇತ್ತು ಇಲ್ಲಿ.
ಮೆಕ್ಡೊನಾಲ್ಡ್ಸ್ ಸರ್ ಫಸ್ಟ್ ಬಂದಾಗ ನಾನು ಒಂದು ಬಾರಿ ಬಂದಾಗ ಅರ್ಜೆಂಟ್ಗೆ ಫಸ್ಟ್ ಇಲ್ಲಿ ಬಂದು ಊಟ ಮಾಡಿದ್ವಿ ಸರ್, ಇದೇ ಮೆಕ್ಡೊನಾಲ್ಡ್ಸ್.
ಅಂದ್ರೆ ತುಂಬಾ ಟೂಲೆಟ್ ಅಂತ ಬೋರ್ಡ್ ಹಾಕೊಂಡ್ಬಿಟ್ಟಿದ್ರು, ಲಾಸ್ ಅಲ್ಲಿ ನಡೀತಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಶಟ್ ಡೌನ್ ಮಾಡಿ ಆ ಬಿಸ್ನೆಸ್ ನ ಈ ಜಾಗ ರೆಂಟ್ಗಿದೆ, ಲೀಸ್ಗಿದೆ ಅನ್ಕೊಂಡ್ ಬೋರ್ಡ್ ಹಾಕೊಂಡಿದ್ರು.
ಹೌದು ಸರ್. ನೋಡಿ ಸರ್, ಮಿಣ್ಕ ಮಿಣ್ಕ ಅದು ಗಾಳಿಗೆ ಫುಲ್ಲು ನಶಾ ಕ್ಲಬ್.
ಆ, ಇನ್ನೊಂದು ರೈಟ್ ಸೈಡ್ ಅಲ್ಲಿ ಬೇರೆ ನಶಾ ಅಂತಿದೆ ನೋಡಿ, ಇದು ಕೂಡ ಒಂದು ಕ್ಲಬ್, ದೊಡ್ಡ ಕ್ಲಬ್.
ಇದು ಹೊಸದೇ ಸರ್, ಇದು ಹೊಸದೇ, ಮೊದಲಿರಲಿಲ್ಲ ಸರ್ ಇದು.
ಓಕೆ, ನಶಾ ಓಕೆ ಓಕೆ, ಬಟ್ ಇರೋರು ಇದ್ರಲ್ಲೇನೆ ಬೆಸ್ಟ್ ಅಂದ್ರೆ ಲೀಲಾ ಕ್ಲಬ್ ಅಂತಾನೆ ಹೇಳ್ಬೋದು. ತುಂಬಾ ಲಕ್ಸುರಿ ಆಗಿ, ಗ್ರ್ಯಾಂಡ್ ಆಗಿ, ರಿಚ್ ಆಗಿ ಕಾಣುತ್ತೆ.
ಹಾಂ ಸರ್, ಮುಂದೆ ಲೈಟ್ ಹಾಕಿ ಸರ್, ಯಾವುದೋ ದೊಡ್ಡ ಗಾಡಿ ಹಿಡ್ಕೊಂಡು ಅಡ್ಡ ಹೋಗ್ತಾವಂತ.
ಮತ್ತೆ ಎಲ್ಲಾ ಕ್ಲಬ್ ಅಲ್ಲೂ ನಿಮ್ಗೆ ಮಾಮೂಲಿ ಪಿಕ್ಸು, ಡ್ರಾಪ್ಸು ಅವೆಲ್ಲ ಇದ್ದೇ ಇರುತ್ತೆ. ಅದು ಬಿಡಿ, ಇನ್ನೂ ಡೀಟೇಲ್ ಆಗಿ ಹೇಳಕ್ ಹೋದ್ರೆ ಸೆನ್ಸಾರ್ ಪ್ರಾಬ್ಲಮ್ ಆಗುತ್ತೆ, ಇರ್ಲಿ. ಆಮೇಲೆ ತುಂಬಾ ಜನ ಅನ್ಕೊಂತೀರಾ ಪಟಾಯಾಗ ಹೋಗ್ ಮಾತ್ರಕ್ಕೆ ಬರೀ ಅದಕ್ಕೆ ಹೋಗ್ತಾರೆ ಇದಕ್ಕೆ ಹೋಗ್ತಾರೆ ಅಂತ, ಅಂದ್ರೆ ಸೆಕ್ಸ್ ಮಾಡೋದಕ್ಕೆ ಹೋಗ್ತಾರೆ ಅಂತ ತಪ್ಪು ತಿಳ್ಕೊಳಕ್ ಹೋಗ್ಬಿಡಿ.
ಬರೀ ಅದಕ್ಕೆ ಅಂತ ಬರೋರು ಸ್ವಲ್ಪ ಜನ ಇರ್ಬೋದನೋ, ಬಟ್ ತುಂಬಾ ಜನ ಎಂಟರ್ಟೈನ್ಮೆಂಟ್, ಮೋಜು ಮಸ್ತಿ, ಆರಾಮಾಗಿ ಎಂಜಾಯ್ ಮಾಡೋಣ, ರಿಲ್ಯಾಕ್ಸ್ ಮಾಡೋಣ, ಬೀಚ್ ಲೈಫ್ ಎಂಜಾಯ್ ಮಾಡೋಣ ಅನ್ನೋ ಒಂದು ಕಾರಣಕ್ಕೆ ಬರ್ತಾರೆ.
ಇದು ಹೋಟೆಲ್.
ಕಾಸ್ಟ್ ತುಂಬಾ ಕಡಿಮೆ, ಅಂದ್ರೆ ಎರಡೂವರೆ ರೂಪಾಯಿಗೆ ಒಂದು ಬಾತ್ ಕೊಡ್ತಾರೆ ಇಲ್ಲಿ.
ಇದು ಮಿಕ್ಸು ಇಲ್ಲೇ ಇದೆ ಸರ್.
ಆ ದುಡ್ಡಲ್ಲಿ ಆರಾಮಾಗಿ ಎಂಜಾಯ್ ಮಾಡ್ಬೋದು.
ಇನ್ನು ಹಂಗೆ ಇದೆ ಸರ್. ಅವಾಗ ಫೇಮಸ್ ಸರ್ ಇದು.
ಎಕ್ಸ್ಪೆನ್ಸಿವ್ ಅನ್ಸಲ್ಲ ನಮ್ಗೆ. ಅಂದ್ರೆ ಇಂಡಿಯಾದಲ್ಲಿ ಸಂಪಾದನೆ ಮಾಡಿ ಎಂಟರ್ಟೈನ್ಮೆಂಟ್ ಇಲ್ಲ ಎಂಜಾಯ್ ಮಾಡಕ್ಕೆ ಅಂತ ಬಂದಾಗ ಪಟಾಯ ಒಂದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು.
ಸ್ಟಾರ್ಟಿಂಗಲ್ಲಿ ಮಿಕ್ಸ್ ಅಂದರೆ ಇವಾಗೆಲ್ಲ ದೊಡ್ಡ ದೊಡ್ಡ ಜನ ಆಗಿದ್ದಾರಲ್ಲ, ಈಗ ಓ ಮಿಕ್ಸ್ ಅಂತ ಇಲ್ಲಿಗೆ ಬರೋದು.
ಕಾಸ್ಟ್ ಕಡಿಮೆ ಇರುತ್ತೆ, ಲಿವಿಂಗ್ ಕಾಸ್ಟ್ ಇಲ್ಲ ಎಕ್ಸ್ಪೆಂಡಿಚರ್ ಕಾಸ್ಟ್ ಏನ್ ನಾವ್ ಇಲ್ಲಿ ಖರ್ಚು ಮಾಡ್ತೀವಿ ಅದು ಆ ಒಂದು ಮೈನ್ ರೀಸನ್. ಜೊತೆಗೆ ಎಲ್ಲಾ ತರ ಎಂಟರ್ಟೈನ್ಮೆಂಟ್ ಇಲ್ಲಿ ಸಿಗುತ್ತೆ. ಬರೀ ಅದಕ್ಕೆ ಬರ್ತೀರಿ ಅಂತ ಅನ್ಕೊಳೋದು ತಪ್ಪು. ಆ, ಬೇರೆ ಬೇರೆ ಇದೆ ಅದರಲ್ಲಿ. ಫ್ಯಾಮಿಲಿ ಬಂದು ನೋಡೋಂಥ ಜಾಗಗಳು ತುಂಬಾ ಇದಾವೆ. ಮತ್ತೆ ಬರೀ ಬಾಯ್ಸ್ ಇಲ್ಲ ಬ್ಯಾಚುಲರ್ಸ್ ಬಂದು ಎಂಜಾಯ್ ಮಾಡೋ ಅಂಥದ್ದು ಇದಾವೆ. ಒಳ್ಳೊಳ್ಳೆ ಮಸಾಜ್ಗಳಿದಾವೆ, ಪಬ್ಗಳಿದಾವೆ, ಕ್ಲಬ್ಗಳಿದಾವೆ. ಆ, ಬೇರೆ ಬೇರೆ ರೀತಿಯಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ನಾವು ಬಂದು ಇಲ್ಲಿ ಎಂಜಾಯ್ನ ಮಾಡ್ಬೋದು. ಜನಗಳು ಅನ್ಕೊಂತಾರೆ, ಓ ಬ್ಯಾಂಕಾಕ್ ಹೋಗ್ಬಿಟ್ರ, ಓ ಪಟಾಯಾಗ ಹೋಗ್ಬಿಟ್ರ ಅಂತ. ಅದು ತಪ್ಪು ಇಲ್ಲಿ ಬಿಡಿ. ನೋಡಿ, ನಾನು ನಮ್ಮ ಸ್ನೇಹಿತರು ಚಂದ್ರಶೇಖರ್ ಸರ್ ಅಂತೇಳಿ, ಗ್ಯಾಪ್ ಅಲ್ಲಿ ಇರ್ಲಿ ಅಂತ ಸೆಲ್ಫಿ ವಿಡಿಯೋ ಬೈಕಲ್ಲಿ ಹೋಗ್ತಾ.
ಸರ್ ಪೋಸ್ ಕೊಡಿ ಸರ್.
ಸರ್ ಆಕ್ಚುಲಿ ಫಸ್ಟ್ ಟೈಮ್ ಇದಕ್ಕೆ ನಮ್ದು ಬಿಡಿ, ಇದು ಮೂವತ್ತ ಎಂಟನೇ ಸಲ ಅನ್ಸುತ್ತೆ. ಆ, ಅನ್ಸೋದೇನಿಲ್ಲ, ಮೊನ್ನೆ ಲೆಕ್ಕ ಹಾಕ್ದೆ ಪಾಸ್ಪೋರ್ಟ್ ಅಲ್ಲಿ ತರ್ಟಿ ಏಟ್ ಟೈಮ್ ಇದು. ಆ, ಸರಿ ಬನ್ನಿ ಹಂಗೆ ಹೋಗೋಣ. ಈ ವಾಕಿಂಗ್ ಸ್ಟ್ರೀಟ್ ಎಲ್ಲ ಎಂಡ್ ಆಯ್ತು, ಮುಗೀತು. ಹಂಗೆ ಮುಂದಕ್ಕೆ ಹೋಗ್ತಾ ಇದೀವಿ. ಹೋಗ್ತಾ ನಿಮ್ಗೆ ನೋಡಿ, ಎಂಡ್ ಆದ್ಮೇಲೆ ಹಿಂಗೆ ರೋಡ್ ಕಂಟಿನ್ಯೂ ಆಗುತ್ತೆ. ಇದೇ ಇದು ಪಟಾಯ ಸಿಟಿ ಮೇಲೆ ಮ- ಹಿಲ್ ಅಂದ್ರೆ ಪಟಾಯ ಮೌಂಟೇನ್ ಅಂತೆಲ್ಲ ಇದೆ.
ಗೋ ಕಾರ್ಟಿಂಗ್ ಇದೆ ಸರ್ ಮುಂದೆ ಲೆಫ್ಟಲ್ಲಿ.
ಆಮೇಲೆ name city Pattaya city board ಅಂತೆಲ್ಲ ಕಾಣಿಸ್ತಾ ಇಲ್ಲ ನಿಮ್ಗೆ. ಅಲ್ಲೆಲ್ಲ ಹೋಗ್ಬೋದು ನಾವು, ಬಟ್ ಹೋಗಿಲ್ಲ, ಟೈಮ್ ಆಗ್ಲಿಲ್ಲ. ಅಂದ್ರೆ ಟೈಮ್ ಆಗ್ಲಿಲ್ಲ ಅಂದ್ರೆ ಬೇರೆ ಬೇರೆ ಕಾರಣಕ್ಕೆ. ನೈಟ್ ಅಲ್ಲಿ ವಾಕಿಂಗ್ ಸ್ಟ್ರೀಟ್ ಯಾವ ತರ ಕಾಣುತ್ತೆ ಅಂತ ಸೆಲ್ಫಿ ವಿಡಿಯೋ ಗ್ಯಾಪ್ ಅಲ್ಲಿ ಇರ್ಲಿ ಅಂತ ಇನ್ನೊಂದು. ಬನ್ನಿ ಒಳಗಡೆ ಹೋಗೋಣ. ನೋಡಿ ಯಾವ ತರ ಕಾಣುತ್ತೆ ವಾಕಿಂಗ್ ಸ್ಟ್ರೀಟ್ ಒಳಗಡೆ ನೈಟ್ ಅಲ್ಲಿ ಅಂತ ತೋರಿಸ್ತಾ ಇದೀನಿ. ನೋಡೋದಿಕ್ಕೆ ವಿಡಿಯೋದಲ್ಲಿ ಎಷ್ಟು ಖುಷಿ ಕೊಡುತ್ತೋ ಗೊತ್ತಿಲ್ಲ, ಲೈವ್ ಅಪಿಯರೆನ್ಸ್ ಅಲ್ಲಿ ನಿಮಗೆ ಹೆಂಗ್ ಸಿಗುತ್ತೆ ವೈಬ್ಸ್ ಅಂದ್ರೆ ಒಂಥರ ಅದು ಬಿಡಿ ಮಾತಾಡಂಗಿಲ್ಲ. ಈ ಕೆಲವ್ರಿಗೆ ಅನ್ಸ್ಬೋದು ಏನಾಯ್ತು ಗುರು ಇಲ್ಲೇ, ಓಹೋ ಏನ್ ದೊಡ್ಡದಾಯ್ತು, ಏನ್ ಬಾರಿ ಇದೆ ಅಂತೆಲ್ಲ ಅನ್ಕೊಬೋದು. ಹ್ಮ್ ಅಂತವ್ರು ನಾವೇನು ಉತ್ತರನೇ ಕೊಡಕ್ಕಾಗಲ್ಲ. ಎಂಜಾಯ್ ಮಾಡ್ಬೇಕು ಅನ್ನೋದು ಇತ್ತು ಅಂದ್ರೆ ಎಂಜಾಯ್ ಮಾಡೋರ್ಗಾದ್ರೆ ಟೇಸ್ಟ್ ಇರೋರ್ಗೆ ಟೇಸ್ಟ್ ಗೊತ್ತಾಗತ್ತೆ, ಟೇಸ್ಟ್ ಇಲ್ದವ್ರಿಗೆ ಏನ್ ಗೊತ್ತಾಗತ್ತೆ. ಬನ್ನಿ ಹಂಗನ್ಬಿಟ್ಟು ಇಡೀ ಪ್ರಪಂಚದಲ್ಲಿ ಇದೇ ಸ್ವರ್ಗ, ಇದೊಂದ್ ಜಾಗ ಬಿಟ್ರೆ ಯಾವ ಜಾಗನೂ ಈ ತರ ಇಲ್ಲ ಅಂತ ನಾನು ಖಂಡಿತ ಹೇಳ್ತಿಲ್ಲ. ವಿಯೆಟ್ನಾಮ್ಗೆ ಹೋದ್ರು ಇರುತ್ತೆ, ಪುಕೆಟ್ಗೆ ಹೋದ್ರು ಇರುತ್ತೆ, ನೀವು ಲಾಸ್ ವೇಗಸ್ಗೆ ಹೋದ್ರು ಇರುತ್ತೆ, ಇಸ್ತಾಂಬುಲ್ಗೆ ಹೋದ್ರು ಇರುತ್ತೆ. ಎಲ್ಲೋದ್ರು ಸುಮಾರು ಕಡೆ ಈ ತರ ಒಂದ್ ರೋಡು, ಈ ತರ ಒಂದು ಹ್ಯಾಪನಿಂಗ್ ಜಾಗಗಳು ಇದ್ದೇ ಇರುತ್ತೆ, ಇಲ್ಲ ಅಂತ ನಾನು ಖಂಡಿತ ಹೇಳಲ್ಲ. ಬಟ್ ಇರೋದ್ರಲ್ಲಿ ನಮ್ಮ ಇಂಡಿಯಾ ದೇಶಕ್ಕೆ ಹತ್ರ ಆಗಿರೋಂಥದ್ದು, ಜೊತೆಗೆ ಕಾಸ್ಟ್ ವೈಸ್ ಕಮ್ಮಿ ಆಗಿರುವಂತದ್ದು ಈ ಒಂದು ಪಟಾಯ ಒಂದೇ. ಪಟಾಯದಲ್ಲಿ ಈ ವಾಕಿಂಗ್ ಸ್ಟ್ರೀಟ್ ಸಿಕ್ಕಾಪಟ್ಟೆ famous for night parties, night clubs ಆ ತರ. ಬನ್ನಿ ಹಂಗೇ ನೋಡುತ್ತೀನಿ, ತೋರಿಸ್ತಾ ಹೋಗ್ತೀನಿ ನೋಡಿ. ಆಮೇಲೆ ಇಷ್ಟೊಂದು ಫ್ರಾಡ್ ನಡೆಯುತ್ತೆ ಇಲ್ಲಿ ಸುಮಾರು. ಏನಂದ್ರೆ ಇಲ್ಲಿ ಲೈವ್ ಶೋ ಇರುತ್ತೆ ನಿಮ್ಗೆ, ಆ ತರ ಸೆಕ್ಸ್ ಶೋಸ್ ಎಲ್ಲ ಅಂತ ಹೇಳ್ಬಿಟ್ಟು ಕರೀತಾರೆ. ದಯವಿಟ್ಟು ಯಾಮಾರ್ಕೊಂಡು ಹೋಗ್ಬಿಡಿ, ಅವೆಲ್ಲ ಫೇಕು. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಕೂರಿಸ್ಬಿಟ್ಟು ಮಿನಿಮಮ್ ಎಂಟ್ರಿ ಚಾರ್ಜ್ ಅಂತ ಇಸ್ಕೊಂತಾರೆ. ಇಲ್ಲ ಒಂದು ಬಿಯರ್ ಅದೆಷ್ಟೋ ಇರುತ್ತನೋ ಅದು ನೂರು ರೂಪಾಯಿ ಇದ್ರೆ ಐನೂರನೋ ಸಾವಿರನೋ ಇಸ್ಕೊಂತಾರೆ, ಮೋಸ ಮಾಡ್ತಾರೆ. ಒಳಗಡೆ ಬರೀ ರಾಡಲ್ಲಿ ಹೆಣ್ಮಕ್ಳು ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಅದ್ ಬಿಟ್ರೆ ಏನೂ ಇರಲ್ಲ. ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಕುಣಿತಾರೆ, ಅದನ್ನ ತೋರಿಸ್ಬಿಟ್ಟು ಇದೇ ಎಲ್ಲ ಲೈವ್ ಶೋ ಅಂತ ಹೇಳಿ ಯಾಮಾರಿಸ್ತಾರೆ.
ಸುಮಾರು ಸುಮಾರು ಈ ತರ <clears throat> fraud ನಡೆಯುತ್ತೆ. ದಯವಿಟ್ಟು ಯಾಮರಕ್ಕೆ ಹೋಗಬೇಡಿ, ಓಕೆನಾ? ಸೊ ಯಾಮಾರ್ದಂಗೆ ನೋಡಿ. ಆಮೇಲೆ ಈ ವಾಕಿಂಗ್ ಸ್ಟ್ರೀಟ್ ಅಲ್ಲಿ ಹೋಗ್ತಾ ಲೆಫ್ಟಿಗೆ ಈ ತರ ಸುಮಾರು ಡಿವಿಯೇಷನ್ಸ್ ರೋಡ್ ಇರ್ತವೆ, ಸಬ್ ರೋಡ್. ಅದು ಮೈನ್ ವಾಕಿಂಗ್ ಸ್ಟ್ರೀಟ್ ಒಂದು ರೋಡ್ ಆದ್ರೆ ಲೆಫ್ಟಿಗೆ ಹೋಗ್ತಾ ಹೋಗ್ತಾ ಸುಮಾರು ಇದಾವೆ. ಆಮೇಲೆ ಪಿಕಪ್ಗೆ ಅಂತ ತುಂಬಾ ಜನ ನಿಂತಿರ್ತಾರೆ ಇಲ್ಲಿ. ಬಟ್ ಅದ್ರಲ್ಲಿ ತುಂಬಾ ಜನ ಹ್ಮ್ ಹೆಣ್ಮಕ್ಳು ಅಲ್ಲದೆ ಇರೋರು ಇರ್ತಾರೆ. ಸೊ ಅದನ್ನು ನೋಡ್ಕೊಂಡು ನೀವು ಪಿಕ್ ಮಾಡಿ, ಅದು ಕೂಡ ಫ್ರಾಡ್ ನಡೆಯುತ್ತೆ ಸಿಕ್ಕಾಪಟ್ಟೆ ಇಲ್ಲಿ. ನೋಡೋದಕ್ಕೆ ತುಂಬಾ ವೈಬ್ರೆಂಟ್ ಆಗಿ ಹ್ಯಾಪನಿಂಗ್ ಆಗಿರುವಂತ ಜಾಗ. ಈ ವಿಡಿಯೋದಲ್ಲಿ ತುಂಬಾ ಏನ್ ತೋರಿಸ್ತಾ ಇದ್ದೀನಿ ಅಂದ್ರೆ, ನಾರ್ಮಲ್ ನಡ್ಕೊಂಡು ಹೋಗ್ತಾ ವಾಕಿಂಗ್ ಸ್ಟ್ರೀಟ್ ಯಾವ ತರ ನಮ್ ಕಣ್ಣಿಗೆ ಕಾಣಿಸುತ್ತೆ ಹಂಗೇನೆ ವಿಡಿಯೋ ಮಾಡಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಜಾಸ್ತಿ ಏನ್ ಲೆಂತಿ ವಿಡಿಯೋ ಮಾಡಿಲ್ಲ, ಹದಿನಾಲ್ಕು ನಿಮಿಷ ಪರವಾಗಿಲ್ಲ ಅನ್ಕೊಂಡಿದೀನಿ. ಬಟ್ ಬೋರ್ ಆದ್ರೆ ಫಾರ್ವರ್ಡ್ ಮಾಡ್ಕೊಂಡು ನೋಡಿ, ಪರವಾಗಿಲ್ಲ, ಇರ್ಲಿ ಅಂತ. ಒಳಗಡೆ ನಡ್ಕೊಂಡು ಹೋಗ್ತಿದ್ರೆ ಯಾವ ತರ ಫೀಲ್ ಆಗುತ್ತೆ, ನಿಮ್ಗೂ ಆ ತರ ಫೀಲ್ ಆಗುತ್ತನೋ ಅನ್ನೋ ಒಂದು ಅಂದಾಜಲ್ಲಿ ಈ ತರ ಮಾಡಿದೀನಿ ನೋಡಿ. ಜನತ್ ಕ್ಲಬ್, ಇದು ಕೂಡ ಒಂದು ಫೇಮಸ್ ಕ್ಲಬ್ ಈ ಒಂದು ವಾಕಿಂಗ್ ಸ್ಟ್ರೀಟ್ ಅಲ್ಲಿ. ಜನತ್ ನಂಬರ್ ಒನ್ ಲೀಲಾ ಆದ್ರೆ ನಂಬರ್ ಟು ಜನತ್ ಅಂತ ಅನ್ಕೊಳ್ಳಿ. ನೋಡಿ, ತುಂಬಾ ಜನ ರೈಟ್ ಅಲ್ಲಿ ಏನ್ ಕಾಣ್ತಾವ್ರಲ್ಲ ನಿಮ್ಗೆ ಇಬ್ರು ಮೂರು ಈ ಒಂದು ಫ್ರೇಮ್ ಅಲ್ಲಿ, ಅವರು ಅಷ್ಟೇನೆ ಪಿಕಪ್ಗೆನೆ ರೆಡಿ ಇರೋದು. ಎಷ್ಟು ಅಂತ ನೀವು ಮಾತಾಡ್ಕೊಂಡು ಕರ್ಕೊಂಡು ಹೋಗ್ಬೋದು ದುಡ್ಡಿಗೆ. ನೋಡಿ, ಇವರು ಅಷ್ಟೇ ರೈಟ್ ಸೈಡ್ ನಿಂತಿರೋದಲ್ಲ ಅವರೇನೆ. ಇದ್ರಲ್ಲಿ ತುಂಬಾ ಜನ ಲೇಡಿ ಬಾಯ್ ಇರ್ತಾರೆ, ಹುಷಾರಾಗಿ ನೋಡ್ಕೊಂಡು ಪಿಕ್ ಮಾಡ್ಬೇಕಾಗ್ಬೋದು. ಆಮೇಲೆ ಇಲ್ಲಿರೋರ್ಗೆಲ್ಲರಿಗೂ ಒಂದು I D card ಅಂತ ಇರುತ್ತೆ. ನೀವೇನಾದ್ರು ಹೋಟೆಲ್ ಕರ್ಕೊಂಡು ಹೋದ್ರೆ I D ಕಾರ್ಡ್ನ ಕಂಪಲ್ಸರಿ ಅವ್ರ ರಿಸೆಪ್ಷನ್ ಕೊಡ್ಲೇಬೇಕು. ಅವ್ರದ್ದು ನಿಮ್ದೆಲ್ಲ ಕೆಲಸ ಮುಗಿದ್ಮೇಲೆ ವಾಪಸ್ ಹೋಗೋ ಟೈಮಲ್ಲಿ ಆ ಒಂದು ಕಾರ್ಡ್ನ ಕೊಡ್ಬೇಕಾದ್ರೆ ರಿಸೆಪ್ಷನ್ ನಿಮ್ಮನ್ನ ಕೇಳಿ ಕೊಡ್ತಾರೆ ವಾಪಸ್ಸು. ಏನಕ್ಕೆ ಅಂದ್ರೆ ಅವರಿಂದ ನಿಮ್ಗೆ ಏನಾದ್ರು ತೊಂದರೆ ಆದ್ರೆ, ಇಲ್ಲ ಯೂಶುವಲ್ ಆಗಿ ಏನಾಗುತ್ತೆ, ನಿಮ್ದು ಯಾವುದೇ ಹೋಟೆಲ್ ಒಳಗಡೆ ಹೋದ್ರು ಒಳಗಡೆಯಿಂದ ಹೊರಗಡೆ ಹಂಗೆ ಹೋಗ್ಬೋದು, ಅದಕ್ಕೇನು ಲಾಕ್ ಆಗೋ ಸಿಸ್ಟಮ್ ಬರಲ್ಲ. ಹೊರಗಡೆಯಿಂದ ಒಳಗಡೆ ಯಾರು ಬರಕ್ಕಾಗಲ್ಲ, ಬಟ್ ಒಳಗಡೆಯಿಂದ ಯಾರೇ ಇದ್ರು ಕೂಡ ಹೊರಗಡೆ ಹೋಗ್ಬೋದು. ಸೊ ಅದಕ್ಕೇನು ಸಪ್ರೇಟ್ ಪರ್ಟಿಕ್ಯುಲರ್ ಲಾಕ್ ಎಲ್ಲ ಬರಲ್ಲ. ಸೊ ಏನಾಗುತ್ತೆ, ನೀವು ರಾತ್ರಿ ಮಲಗಿದ್ದಾಗ ನಿಮ್ ಜೊತೆಲೇ ಇದ್ಬಿಟ್ಟು ನಿಮ್ದು ಮೊಬೈಲ್ ಫೋನು ಇಲ್ಲ ದುಡ್ಡು ಇಲ್ಲ ಏನಾದ್ರು ಒಂದು ತಗೊಂಡು, ಇಲ್ಲ ಪಾಸ್ಪೋರ್ಟೇ ಬಹಳ ಇಂಪಾರ್ಟೆಂಟ್ ಪಾಸ್ಪೋರ್ಟ್ ಅದನ್ನೇ ಎತ್ಕೊಂಡು ಏನೋ ಏನೋ ಒಂದು ಎತ್ಕೊಂಡು ಅವರು ಎಸ್ಕೇಪ್ ಆಗ್ಬಿಟ್ರೆ ನೀವೇನ್ ಮಾಡ್ತೀರಾ? ಸೊ ಅದಕ್ಕೆ ಏನ್ ಮಾಡ್ತಾರೆ, I D ಕಾರ್ಡ್ನ ಅಲ್ಲಿ ರಿಸೆಪ್ಷನ್ ಇಸ್ಕೊಂಡಿರ್ತಾರೆ. ನೀವು ಕಂಪಲ್ಸರಿ ಅವ್ರಿಗೆ ಮೊದಲೇ ಸ್ಟ್ರಿಕ್ಟ್ ಆಗಿ ಒಂದ್ಸಲ ಹೇಳ್ಬೇಕು ಏನಂತ, ನಾವ್ ಹೇಳೋರ್ಗು ನೀವು ಕೊಡಬೇಡಿ ಅಂತ. ಕೆಲವು ಟೈಮ್ ಕ್ಯಾಶುವಲ್ ಆಗಿ ಏನ್ ಪರವಾಗಿಲ್ಲ ಅಂತ ಕೊಟ್ಬಿಡ್ತಾರೆ. ಬಟ್ ನೀವು ರಿಸೆಪ್ಷನ್ ಮರಿದೇನೆ I D ಕಾರ್ಡ್ನ ಈಸ್ಕೊಟ್ಟು ಅವ್ರು ವಾಪಸ್ ಇಸ್ಕೊಳೋ ಟೈಮಲ್ಲಿ ನಿಮಗೆ ಕೇಳ್ಬಿಟ್ಟು ಕೊಡೋ ತರ ನೀವು ಮಾಡಬೇಕು. ಅವಾಗ ಏನಾಗುತ್ತೆ, ನೀವು ಒಂದ್ಸಲಿ ರೂಮ್ ಎಲ್ಲ ಚೆಕ್ ಮಾಡ್ಕೊಂಡು ಕೊಡ್ಬೋದು. ಮತ್ತೆ ಹೇಳ್ದೆ ಕೇಳ್ದೆ ನಾನು ಎಸ್ಕೇಪ್ ಆಗೋ ಟೈಮಲ್ಲಿ ನಿಮ್ಗೆ ಅವ್ರು ಹೋಗೋಕ್ಕಾಗಲ್ಲ. ಸೊ ಅದೊಂದು ಗ್ರಿಪ್ ನಿಮ್ಮಲ್ಲಿ ನಿಮ್ಮ ಹತ್ರ ಇರುತ್ತೆ. ಸೊ ಅರ್ಥ ಆಯ್ತು ಅನ್ಸುತ್ತೆ ನಾನು ಹೇಳಿದ್ ನಿಮ್ಗೆ. ಕ್ಲಾರಿಟಿ ಸಿಗ್ತಲ್ಲ ಗೊತ್ತಿಲ್ಲ, ಸಿಕ್ತಿಲ್ಲ ಇನ್ನೊಂದ್ಸಲಿ ಕೇಳಿಸ್ಕೊಳ್ಳಿ ನಾನು ಏನ್ ಹೇಳಿದ್ದೀನಿ ಅಂದ್ಬಿಟ್ಟು.
ಸೊ ಸೇಫ್ಟಿಗೋಸ್ಕರ ಇದೆಲ್ಲ ಇಲ್ಲಿ ರೂಲ್ಸ್ ಮಾಡಿದ್ದಾರೆ, ಅದು ಒಳ್ಳೆ ರೂಲ್ಸ್ ಅಂತಾನೆ ಹೇಳ್ಬೋದು. ಆಮೇಲೆ ತುಂಬಾ ಜನ ಟೂರಿಸ್ಟ್ಗಳಿಗೆ ಇಲ್ಲಿರೋ ಪೊಲೀಸರು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರೆ. ಟೂರಿಸ್ಟ್ ಪೊಲೀಸ್ ಅಂತಾನೆ ಸುಮಾರು ಜನ ಇದ್ದಾರೆ. ನಾ ಏನಂತ ಹೇಳ್ತೀನಿ ಅಂದ್ರೆ, ಕೆಲವರೆಲ್ಲ ಇಲ್ಲಿರೋ ಲೋಕಲ್ ಹೆಡ್ಸು ಟೂರಿಸಂಗೆ ಅಂತ ಬಂದಿರೋರ್ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ಎಲ್ಲ ರೀತಿಯಲ್ಲಿ ಏನ್ ರೀತಿಯಲ್ಲಾರು ಮಾಡ್ಬೋದು. ಬಟ್ ಏನಾಗುತ್ತೆ, ಇಲ್ಲಿರೋ ಪೊಲೀಸರು ನಮ್ ಈ ದೇಶ ತುಂಬಾ ಡಿಪೆಂಡ್ ಆಗಿರೋದು ಟೂರಿಸಂ ಮೇಲೆ ಕೂಡ. ಸೊ ಟೂರಿಸಂ ಅಲ್ಲಿ ಬರೋ ಜನಗಳಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಅವ್ರಿಗೆ ಸ್ಪೆಷಲ್ ಏನು ಪೊಲೀಸ್ನ ನೇಮಕ ಮಾಡಿ ಆ ಪೊಲೀಸವ್ರಿಗೆಲ್ಲ ಒಂದು ಹೇಳಿರ್ತಾರೆ, ಈ ತರ ಬಂದವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು, ಕೆಟ್ಟ ಹೆಸರು ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಟೂರಿಸ್ಟ್ಗೆ ಪೊಲೀಸರು ತುಂಬಾ ಸಹಾಯ ಮಾಡ್ತಾರೆ ಎಲ್ಲ ವಿಚಾರದಲ್ಲೂ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದೇನು ಹೇಳ್ತೀನಿ ಅಂದ್ರೆ, ಇಲ್ಲಿ ನೀವು ಬಂದ್ರೆ ತುಂಬಾ ಜನ ಕುಡಿಯೋರಿಗೆ ನೋಡಿ, ಇದೇ ಲೀಲಾ ಕ್ಲಬ್, ಸಪರೇಟ್ ವಿಡಿಯೋ ಮಾಡಿದೀನಿ ನೋಡಿ ಯೂಟ್ಯೂಬ್ ಅಲ್ಲಿ ಬೇಕಂದ್ರೆ. ಆ, ತುಂಬಾ ಜನ ಕುಡಿಯೋದಕ್ಕೆ ಬರ್ತಾರೆ, ಡ್ಯಾನ್ಸ್ ಮಾಡೋದಕ್ಕೆ ಬರ್ತಾರೆ, ಮೋಜು ಮಸ್ತಿ ಮಾಡಕ್ಕೆ, ರಿಲ್ಯಾಕ್ಸ್ ಮಾಡಕ್ಕೆ, ಏನೇ ಟೆನ್ಷನ್ ಇದ್ರು, ಕಮಿಟ್ಮೆಂಟ್ಸ್ ಇದ್ರು, ಪ್ರೆಷರ್ ಇದ್ರು ಎಲ್ಲ ಬಿಟ್ಬಿಟ್ಟು ರಿಲ್ಯಾಕ್ಸ್ ಆಗಿ ಮೂ ಅಂದ್ರೆ ಬೇರೆ ಒಂದು ಲೋಕಕ್ಕೆ ಹೋಗಿ ಒಂದು ಬೇರೆ ಒಂದು ಮೂಡಲ್ಲಿ ಎಂಜಾಯ್ ಮಾಡ್ಬೇಕಂತ ಬರ್ತಾರೆ. ಕೆಲವರು ಇಲ್ಲಿ ಬಂದ್ರು ಕೂಡ ಯೋಚನೆ ಮಾಡ್ಕೊಂಡೇ ಇರ್ತಾರೆ, ಇಲ್ಲಿ ಬಂದಿರ್ತಾರೆ ಎಂಜಾಯ್ ಮಾಡೋಣ ಅಂತ, ಬಟ್ ವಾಪಸ್ ಅಯ್ಯೋ ನನ್ಗೆ ಇ ಎಮ್ ಐ ಐತೆ, ನಾನು ಚೀಟಿ ಕಟ್ಬೇಕು, ಇಲ್ಲ ನನ್ನ ಮನೇಲಿ ಏನೋ ಬೇರೆ ಕಮಿಟ್ಮೆಂಟ್ ಇದೆ, ಫೈನಾನ್ಷಿಯಲ್ ಕಮಿಟ್ಮೆಂಟ್ ಅಲ್ದಿದ್ರೆ ಬೇರೆ ಏನೋ ಪ್ರಾಬ್ಲಮ್ ಇದೆ, ಅಲ್ಲೇನೋ ಪ್ರಾಬ್ಲಮ್ ಇದೆ, ಇಲ್ಲೇನೋ ಪ್ರಾಬ್ಲಮ್ ಇದೆ, ವಾಪಸ್ ಹೋದ್ಮೇಲೆ ಆ ಕೆಲಸ ಮಾಡ್ಬೇಕು, ಈ ಕೆಲಸ ಪೆಂಡಿಂಗ್ ಇದೆ, ಆ ಕೆಲಸ ಪೆಂಡಿಂಗ್ ಇದೆ, ಈ ಯೋಚನೆಯಲ್ಲಿ ಇತ್ಕೊಂಡು ಇಲ್ಲಿ ಬಂದ್ರೆ ಒಂದ್ ಮಾತು ಹೇಳ್ತೀನಿ, ಸ್ವರ್ಗಕ್ಕೆ ಹೋದ್ರು ಕೂಡ ನಿಮ್ಗೆ ನೆಮ್ಮದಿ ಅನ್ನೋದು ಸಿಗಲ್ಲ. ಸೊ ನೀವೇನ್ ಮಾಡ್ಬೇಕು, ಏನೇ ಟೆನ್ಷನ್ಸ್ ನಿಮ್ ಮನ್ಸಲ್ಲಿ ಇದ್ರೂ ಕೂಡ ಎಲ್ಲಾನು ಮರೆತು ಮರೆತು ವಾಪಸ್ ನೀವು ಇಲ್ಲಿಂದ ಹೋದ್ಮೇಲೆ ಅದೇ ಲೈಫು, ಅದೇ ಜೀವನ, ಅದೇ ಕಮಿಟ್ಮೆಂಟ್ಗಳು, ಅದೇ ಕೆಲಸಗಳು, ಅದೇ ಒಂದು ಆ, ಏನಂತ ಹೇಳ್ತಾರೆ ಪ್ಯಾಟರ್ನ್ ಆಫ್ ಲೈಫ್ ಲೈಫ್ ಇದ್ದೇ ಇರುತ್ತೆ. ಸೊ ಇಲ್ಲಿ ಬಂದಾಗ ಅಟ್ಲೀಸ್ಟ್ ಒಂದ್ ನಾಲ್ಕು ದಿನಕ್ಕೋ ಐದು ದಿವಸಕ್ಕೋ ಬಂದಾಗ ಎಲ್ಲವನ್ನು ಮರೆತು ಸುಖಕರವಾಗಿ ನೆಮ್ಮದಿಯಿಂದ ಲೈಫ್ನ ಎಂಜಾಯ್ ಮಾಡ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಂಡು ಹೋದ್ರೆ ಇನ್ನೂ ನಿಮ್ಗೆ ಎನರ್ಜಿ ಸಿಗುತ್ತೆ. ಲೈಫಲ್ಲಿ ಇನ್ನೂ ಚೆನ್ನಾಗಿ ಕಷ್ಟಪಟ್ಟು ಏನಾದ್ರು ಸಂಪಾದನೆ ಮಾಡ್ಬೇಕಪ್ಪ, ಅವಾಗ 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 ಈ ಥರ ಒಂದು ಟೂರ್ ಮಾಡಬೇಕು, ಲೈಫ್ನ ಎಂಜಾಯ್ ಮಾಡಬೇಕು ಅನ್ನೋ ಒಂದು ಇನ್ಸ್ಪಿರೇಷನ್ ನಿಮ್ಮ ಮನ್ಸಲ್ಲಿ ಬರುತ್ತೆ. ಸೊ ಆ ಇನ್ಸ್ಪೈರ್ ಇಂದ ನೀವು ಏನಾದ್ರು ಒಂದು ಸಾಧನೆ ಮಾಡೋಕ್ಕೂ ದಾರಿ ಆಗುತ್ತೆ ಅಂತ ಹೇಳ್ತೀನಿ. ಇದೊಂದೇ ಜಾಗಕ್ಕೆ ಬಂದ್ರೆ ಆ ಥರ ಅಂತಲ್ಲ, ಟೂರ್ ಟೂರ್ ನನಗೆ ಟ್ರಾವೆಲಿಂಗ್ ತುಂಬಾ ಇಷ್ಟ. ಸೊ ಸುಮಾರು ಜನಕ್ಕೆ ಟ್ರಾವೆಲಿಂಗ್ ಇಷ್ಟ ಇದ್ದೇ ಇರುತ್ತೆ. ಬೇರೆ ಬೇರೆ ಜಾಗಕ್ಕೆ ಹೋದಾಗ, ಬೇರೆ ಬೇರೆ ಲೊಕೇಶನ್ಗೆ ಹೋದಾಗ, ಎಲ್ಲೇ ಹೋದ್ರು ಕೂಡ ನೀವು ಟ್ರಿಪ್ ಅಂತ ಹೋದಾಗ, ಟೂರ್ ಅಂತ ಹೋದಾಗ ಆ ಒಂದು ಇನ್ಸ್ಪೈರ್ ಆಗುವಂತ ಒಂದು ಮೂಮೆಂಟ್ನ ಕಳೆದ್ಬಿಟ್ಟು ಹೋಗ್ಬೋದು, ಪಡ್ಕೊಂಡು ಹೋಗ್ಬೋದು ಮನ್ಸಲ್ಲಿ. ಇದು ಬರ್ತಾ ಬರ್ತಾ ಎಂಡ್ ಆಗ್ತಿದೆ. ಇದು ಆಲ್ಮೋಸ್ಟ್ ಮೂರು ಗಂಟೆ ಮೂರುವರೆ ಟೈಮು. ಸೊ ಅದಕ್ಕೆ ಇಲ್ಲೆಲ್ಲ ಕ್ರೌಡ್ ಕಮ್ಮಿ ಆಗಿದೆ. ಆಕ್ಚುಲಿ ಸಾಯಂಕಾಲ ಒಂದು ಆರು ಗಂಟೆ, ಹ್ಮ್, ಐದೂವರೆ ಆರು ಗಂಟೆ ಹಂಗೆ ಶುರುವಾದ್ರೆ ಮಧ್ಯರಾತ್ರಿ ಎರಡೂವರೆ ಮೂರು ಗಂಟೆವರೆಗೂ ಇಲ್ಲಿ ಫುಲ್ ಇರುತ್ತೆ. ಫುಲ್ ಜನ ಜಾತ್ರೆ ಅನ್ಕೊಳ್ಳಿ, ಅಷ್ಟು ಜನ, ಅಷ್ಟು ಆಕ್ಟಿವ್ ಆಗಿರುತ್ತೆ, ಲೈವ್ಲಿ ಆಗಿರುತ್ತೆ, ಅಷ್ಟು ಆನ್ ಆಗಿರುತ್ತೆ ಮೂಮೆಂಟ್ಗಳು ಇಲ್ಲಿ. ಇದು ಎಂಡ್ ಆಫ್ ಪಟಾಯ ಅಂತ ಹೇಳ್ಬೋದು. ನೋಡಿ, ಇಲ್ಲೊಂದು ಇದು ಹಾಕಿದ್ರಲ್ಲಿ ಗಾಡಿಗಳು ಹೋಗ್ಬಾರ್ದು ಅಂತ ಆ ಥರ ಮಾಡಿದ್ದಾರೆ. ಬೆಳಗ್ಗೆ ಟೈಮ್ ಎತ್ತು ಬಿಡ್ತಾರೆ, ಗಾಡಿಗಳು ಓಡಾಡ್ಬೋದು. ಇದು ಎಂಡಿಗೆ ಬರ್ತಾ ರೈಟ್ ತಗೊಂಡ್ರೆ ಸಮುದ್ರ ಬೀಚ್ಗೆ ಹೋಗೋದಕ್ಕೆ ಒಂದು ಚಿಕ್ಕ ಬ್ರಿಡ್ಜ್ ತರ ಮಾಡಿದ್ರೆ ಇದು ಇದು ಒಂಥರ ಚೆನ್ನಾಗಿದೆ. ಇಲ್ಲಿಂದ ನೀವು ಕೋರಲ್ ಐಲ್ಯಾಂಡ್ ಅಂತ ಒಂದು ಐಲ್ಯಾಂಡ್ ಇದೆ, ಅಲ್ಲಿಗೆ ಹೋಗ್ಬೋದು ನೀವು. ಸುಮಾರು ಸ್ಪೀಡ್ ಬೋಟ್ಗಳು ಬೋಟ್ಗಳೆಲ್ಲ ಇದಾವೆ. ಸೈಡ್ ನಿಮ್ಗೆ ಏನ್ ಲೈಟಿಂಗ್ ಎಲ್ಲ ಕಾಣ್ತಿದೆಯಲ್ಲ ದೂರದಲ್ಲಿ ಬೀಚ್ ಇಂದ ಆ ಕಡೆಗೆ, ಅದೆಲ್ಲ ನಿಮ್ದು beach road, walking street road, ಆ ಥರ ಎಲ್ಲ ರೋಡು, ಪಟಾಯ ವ್ಯೂ ಅದು.
ಇವಾಗ ಇದು ಮೂರು ಮೂರುವರೆ ಹೆಚ್ಚು ಕಮ್ಮಿ ನಾಲ್ಕು ಗಂಟೆ ಅನ್ಕೊಳ್ಳಿ, ಅದಕ್ಕೆ ಜನ ಯಾರು ಇಲ್ಲ. ನೀವು ಅದೇ ಹನ್ನೆರಡು ಗಂಟೆ ಒಂದ್ ಗಂಟೆ ಸುಮಾರಿಗೆ ಬಂದ್ರೆ ಇಲ್ಲಿ, ಇಲ್ಲ ಸಾಯಂಕಾಲ ಆರು ಗಂಟೆ ಐದೂವರೆ ಮೇಲೆ ರ- ಯಾವಾಗ ಬಂದ್ರು ಕೂಡ ಇಲ್ಲಿ ಫುಲ್ಲು ರಶ್. ಡೇ ಟೈಮಲ್ಲಿ ಏನಾಗುತ್ತೆ, ಕೋರಲ್ ಲ್ಯಾಂಡಿಗೆ ಕರ್ಕೊಂಡು ಹೋಗೋಕೆ ಸ್ಪೀಡ್ ಬೋಟಿಗೆ ಸುಮಾರು ಜನ ಈ ಒಂದು ಬ್ರಿಡ್ಜ್ ಹತ್ರ ಎಲ್ಲ ಬರ್ತಾರೆ. ನೈಟ್ ಟೈಮು ಜನ ಟೂರಿಸಂ ಅವ್ರು ಇವರು ಬಂದವರೆಲ್ಲ ನೋಡೋಕಂತಾನೆ ಬರ್ತಾರೆ. ಇಲ್ಲಿ ಚಾರ್ಜಸ್ ಹಾಕಿದ್ದಾರೆ ನೋಡಿ, ಎಷ್ಟೆಷ್ಟು ಯಾವಾಗ ಯಾವಾಗ ಟೈಮಿಂಗ್ ಅಲ್ಲಿ ನಿಮ್ಗೆ ಕೋರಲ್ ಲ್ಯಾಂಡಿಗೆ ಕರ್ಕೊಂಡು ಹೋಗ್ತಾರೆ ಏನೇನು ಅಂತ, ಎಷ್ಟು ರೂಪಾಯಿ ಅಂತೆಲ್ಲ ಹಾಕಿದ್ದಾರೆ. ಈ ಒಂದು ಬ್ರಿಡ್ಜ್ ಅಲ್ಲಿ ಯಾರೂ ಇಲ್ಲ. ನಾನು ಆಕ್ಚುಲಿ ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಇನ್ನೊಂದು ವಿಚಾರ ಹೇಳ್ತೀನಿ. ಇದೇ ಜಾಗದಲ್ಲಿ ಒಂದು ಇನ್ನೊಂದು ಹದಿನೈದು ನಿಮಿಷ ವಿಡಿಯೋ ಮಾಡಿದ್ದೆ, ಮಾತಾಡ್ಕೊಂಡು. ಇವಾಗ ನಾನೇನು ಮಾತಾಡಿಲ್ಲ, ವಾಯ್ಸ್ ಓವರ್ ಕೊಟ್ಟಿದ್ದು, ಮಾತಾಡ್ಕೊಂಡು ಒಂದು ಮಾಡಿದ್ದೆ. ಅದು ಪರ್ಸನಲ್ ಅಲ್ಲಿ ನನಗಿಷ್ಟ, ಅದು ನನ್ನ ನನ್ನ ಖುಷಿ ನಾನು ಮಾಡ್ಕೊಂಡಿದ್ದೆ. ಅದನ್ನ ಇಲ್ಲಿ ಆಗ್ತಿಲ್ಲ, ಅದು ಬೇಕಾಗೂ ಇಲ್ಲ ಕೂಡ. ನನ್ ನನಗ್ ಬೇಕು, ನಾನು ಪರ್ಸನಲ್ ಆಗಿರ್ಲಿ ಅಂತ ಮಾಡಿದ್ದೀನಿ. ಅದೊಂಥರ ಖುಷಿ. ನಾನು ಯಾವಾಗ ಯಾವಾಗ ಇಲ್ಲಿಗೆಲ್ಲ ಬಂದಿದ್ದೀನಲ್ಲ, ಆ ಬ್ರಿಡ್ಜ್ ಮೇಲೆ ಕುತ್ಕೊಂಡು ಆರಾಮಾಗಿ ಒಳ್ಳೊಳ್ಳೆ ಟೈಮ್ನ ಕಳ್ಕೊಂಡು, ಇಷ್ಟೇ ಕಷ್ಟ ಇದ್ರು ಸುಖ ಇದ್ರು ದುಃಖ ಇದ್ರು ಅದನ್ನೆಲ್ಲ ಮರೆತು ಅಲ್ಲೊಂಥರ ಫೀಲ್ ಮಾಡ್ಕೊಂಡು ಒಂಥರ ಎಮೋಷನಲಿ ಕನೆಕ್ಟ್ ಆಗಿರೋಂಥ ಒಂದು ಜಾಗ ಅದು. ಸುಮಾರು ವಿಡಿಯೋ ಆ ಬ್ರಿಡ್ಜ್ ಹತ್ರ ಹೋದ್ನೆಲ್ಲ ಎಂಡ್ವರೆಗೂ ಮಾಡಿ ಎಲ್ಲ ಮಾಡಿದ್ದೆ. ಬಟ್ ಅದು ವಾಯ್ಸ್ ಕೊಟ್ಟಿದ್ದೆ, ನನಗಿರ್ಲಿ ಅಂತ ನಾನು ಹಂಗೆ ಮಾಡ್ಕೊಂಡಿದ್ದೀನಿ. ಅದನ್ನೇನು ಅಪ್ಲೋಡ್ ಮಾಡ್ತಿಲ್ಲ ಈಗ. ಆಮೇಲೆ ವಿಡಿಯೋ ಕೂಡ ತುಂಬಾ ಲೆಂತಿ ಆದ್ರೆ ನಿಮ್ಗೆ ನೋಡೋಕೆ ಬರಾಗತ್ತೆ ಅಂತ. ನೋಡಿ, ನಾಯಿ ಮರಿ ಮಲಗಿದೆ, ಅಲ್ಲಿ ಯಾರೋ ಮಲಗಿದ್ದಾರೆ ಪಾಪ. ಹ್ಮ್ ಒಂದು ನಾಲ್ಕು ಗಂಟೆ ಹೆಚ್ಚು ಕಮ್ಮಿ ಅನ್ಕೊಳ್ಳಿ ಈಗ ಟೈಮು, ಈ ಬೆಳಗಿನ ಜಾವ. ಈ ಟೈಮಲ್ಲಿ ಈ ತರ ಕಾಣುತ್ತೆ ವಾಕಿಂಗ್ ಸ್ಟ್ರೀಟ್ ಎಂಡ್ ಆದ್ಮೇಲೆ. ಅಲ್ಲಿ ದೂರದಲ್ಲಿ ಪಟಾಯ ಅಂತ ಒಂದು ಹೆಸರು ಕಾಣ್ತಿದಿಲ್ಲ, ಅದೇ ನೇಮ್ ಬೋರ್ಡು. ಮತ್ತೆ ವಾಪಸ್ ಇಲ್ಲಿಂದ ಹೋಗ್ತಾ ವಾಕಿಂಗ್ ಸ್ಟ್ರೀಟ್ ಮೇಲೆ ನಡ್ಕೊಂಡು ಹಂಗೆ ನಾವು ರೂಮ್ ಕಡೆ ಹೋಗ್ತೀನಿ. ಹೆಂಗಿದೆ ಅಂತ ನೋಡಿ ತೋರಿಸ್ತಾ ಇದೀನಿ. ಒಬ್ನೇ ಓಡಾಡ್ತಾ ಇದ್ದೀನಿ. ಬೇರೆ ಬೇರೆ ಸ್ನೇಹಿತರೆಲ್ಲ ಬಂದಿದ್ರು, ಬಟ್ ಅವರೆಲ್ಲ ಮೋಜು ಮಸ್ತಿ ಮಾಡೋದ್ರಲ್ಲಿ ಬ್ಯುಸಿ ಅವರೇ. ನಮ್ಗೆ ಹಂಗೆಲ್ಲ ಇಲ್ಲ, ನಮ್ಗೆ ಹೆಂಗ್ ಬೇಕೋ ಹಂಗೆ. ಸೊ ಓಡಾಡೋದೇ ನಮ್ಗೆ ಜಾಸ್ತಿ ಖುಷಿ ಕೊಡುತ್ತೆ, ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡೋದು ಜಾಸ್ತಿ ಖುಷಿ ಖುಷಿ ಕೊಡುತ್ತೆ. ಆ ಅದಕ್ಕೋಸ್ಕರ ಒಬ್ಬನೇ ಓಡಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀನಿ. ಇದೊಂಥರ ಸುಖ, ಇದನ್ನು ನೀವು ಟ್ರೈ ಮಾಡಿ. ಒಬ್ಬೊಬ್ಬರೇ ಎಲ್ಲ ಟೂರ್ ಮಾಡೋದು, ಒಬ್ಬೊಬ್ರು ಎಲ್ಲರೂ ಒಂದು ಮೂಮೆಂಟ್ನ ಕಲಿಯೋದ್ರಲ್ಲಿ ಒಂಥರ ಒಂಥರ ಸುಖ ಸಿಗುತ್ತೆ. ಅದನ್ನು ಕೂಡ ಒಂದ್ಸಲಿ ಫೀಲ್ ಮಾಡಿ ಎಂಜಾಯ್ ಮಾಡಿ. ಎಲ್ಲೇ ಟ್ರಿಪ್ ಹೋದ್ರು ನಿಮಗೆ ಅಂತ ನೀವು ಒಂದು ಟೈಮ್ ತಗೊಂಡು ಆ ಆಚೆ ಈಚೆ ಓಡಾಡ್ಕೊಂಡ್ ಬನ್ನಿ, ಒಂಥರ ಚೆನ್ನಾಗಿರುತ್ತೆ ಅನ್ಕ ನನಗನ್ಸುತ್ತೆ. ಎಲ್ರಿಗೂ ಹಂಗೆ ಅನ್ಸ್ಬೇಕು ಅಂತ ಏನಿಲ್ಲ. ವಿಡಿಯೋ ತುಂಬಾ ಲೆಂತ್ ಆಗ್ತಿದೆ, ಸಾಕು ಇಲ್ಲಿಗೆ ನಿಲ್ಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರು, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕು. ನಾನು ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye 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 bye.